ಬೀದರ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದ ಬಳಿ ಅನುದಿನ ಮಾನವೀಯತೆ ಫೌಂಡೇಶನ್ ವತಿಯಿಂದ ಸಹಬಾಳ್ವೆಯ ಕ್ರಿಸ್ಮಸ್ ಆಚರಣೆ ಹಾಗೂ ನೇತ್ರದಾನ ಜಾಗೃತಿ ಕಾರ್ಯಕ್ರಮ ಫೌಂಡೇಶನ್ನ ಅಧ್ಯಕ್ಷರು ಜೊತೆಗೆ ಆಯೋಜಕರಾದ ಮಹಾನಕೋಟೆಯವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಯಿತು. ಜಾತಿ ಭೇದ ಭಾವ ಮರೆತು ಎಲ್ಲಾ ಧರ್ಮದ ಧರ್ಮಗುರುಗಳನ್ನ ಒಂದೇ ವೇದಿಕೆಯಲ್ಲಿ ಸೇರಿಸಿ ದೇವನೊಬ್ಬ ನಾಮ ಹಲವು, ಸಹಬಾಳ್ವೆಯಿಂದ ಮಹಾತ್ಮರು ಹೇಳಿಕೊಟ್ಟ ಮಾರ್ಗ ಅನುಸರಿಸೋಣ ಎನ್ನುವ ಸಂದೇಶವನ್ನ ಈ ಮೂಲಕ ಸಾರಿದರು. ಸೆಂಟ್ ಪಾಲ್ ಮೆಥೋಡಿಸ್ಟ್ ಚರ್ಚ್ನ ಜಿಲ್ಲಾ ಮೇಲ್ವಿಚಾರಕರಾದ ರೆವರೆಂಡ್ ಘನ ನೆಲ್ಸನ್ ಸುಮಿತ್ರಾ ಅವರು ವಿಶೇಷ ಪ್ರಾರ್ಥನೆ ಸಲ್ಲಿಸಿ ಪಾರಿವಾಳ ಬಿಡುವ ಮೂಲಕ ಅರ್ಥಪೂರ್ಣ ಸಹಬಾಳ್ವೆಯ ಕ್ರಿಸ್ಮಸ್ ಆಚರಣೆಯ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಎಲ್ಲರೂ ಸೇರಿ ಕೇಕ್ ಕತ್ತರಿಸಿ ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡಿದರು. ಇದೇ ವೇಳೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಜರುಗಿದವು. ಕ್ರೈಸ್ತ ಯೇಸುವಿನ ಜೀವನಾಧಾರಿತ ನಾಟಕ ಪ್ರದರ್ಶನ ಅನುಗ್ರಹ ಶಾಲಾ ಮಕ್ಕಳಿಂದ ಚೆನ್ನಾಗಿ ಮೂಡಿಬಂದಿತು. ಈ ಕುರಿತಾಗಿ ಘನ ನೆಲ್ಸನ್ ಸುಮಿತ್ರಾ ಅವರು ಮಾತನಾಡಿ, ಏಸು ಕ್ರಿಸ್ತನು ಲೋಕವನ್ನ ಬೆಳಕಿನೆಡೆಗೆ ಕೊಂಡೊಯ್ಯುವ ಆತನಾಗಿದ್ದಾನೆ. ಕ್ರಿಸ್ಮಸ್ ಕೇವಲ ಕ್ರೈಸ್ತ ಜನರಿಗೆ ಮಾತ್ರ ಸೀಮಿತವಿಲ್ಲ, ಬದಲಾಗಿ ಹೆಚ್ಚಿನ ಜನರು ಕ್ರೈಸ್ತರಲ್ಲದವರು ಕೂಡ ಈ ಒಂದು ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡ್ತಾರೆ ಎಂದರು. ದೇವರು ತನ್ನದೇ ಆದ ಜನರನ್ನ ಆರಿಸಿಕೊಂಡು ಜನಾಂಗವನ್ನಾಗಿ ಅವರ ಮೂಲಕ ರಕ್ಷಣೆ ಮಾಡುವ ಕಾರ್ಯ ಮಾಡ್ತಾರೆ. ಭೂಲೋಕದಲ್ಲಿರುವ ಎಲ್ಲರಿಗೂ ಶಾಂತಿ, ಸಮಾಧಾನ, ಮಹಿಮೆ ಒದಗಿಸುವುದು ಏಸು ಕ್ರೈಸ್ತನದಾಗಿದೆ. ಮಾನವನ ರೂಪ ತಾಳಿ ಭೂಲೋಕಕ್ಕೆ ಬಂದು ಜನರ ಉದ್ಧಾರ ಮಾಡಿದ್ದಾರೆ. ಲೋಕದ ರಕ್ಷಣೆಗೆ ತನ್ನನ್ನೇ ತಾನು ಶಿಲುಬೆಗೇರಿಸಿ ಮರಣ ಹೊಂದಿ ಮತ್ತೆ ಪುನರುತ್ಥಾನ ಹೊಂದಿ ಬೆಳಕು ನೀಡಿದ್ದಾರೆ ಎಂದರು. ವೇಳೆ ಚಿಯೋನ್ ಮೆಥೋಡಿಸ್ಟ್ ಚರ್ಚ್ನ ಜಿಲ್ಲಾ ಮೇಲ್ವಿಚಾರಕರಾದ ರೆವರೆಂಡ್ ಎಂಪಿ ಜಯಪಾಲ್ ಅವರು ಕ್ರೈಸ್ತನ ಸುವಾರ್ತೆ ಸಂದೇಶವನ್ನು ಸಾರಿದರು ಹಾಗೂ ಫಾದರ್ ವಿಲ್ಸನ್ ಫರ್ನಾಂಡಿಸ್ ಅವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಕಾರ್ಯಕ್ರಮದ ಆಯೋಜಕರಾದ ಮಹಾನ್ ಕೋಟೆಯವರು ಮಾತನಾಡಿ, ಸತತ ಆರೇಳು ವರ್ಷಗಳಿಂದ ಸಹಬಾಳ್ವೆಯ ಕ್ರಿಸ್ಮಸ್ ಹಬ್ಬ ಆಚರಣೆ ಹಾಗೂ ಈ ಮೂಲಕ ನೇತ್ರದಾನ ಜಾಗೃತಿ ಕಾರ್ಯಕ್ರಮ ಕೂಡ ಹಮ್ಮಿಕೊಳ್ಳಲಾಗಿದೆ ಎಂದರು. ಇದಕ್ಕೆ ಎಲ್ಲಾ ಧರ್ಮದ ಧರ್ಮಗುರುಗಳು, ಸಂಘ ಸಂಸ್ಥೆಯ ಮುಖಂಡರು, ಪೊಲೀಸ್ ಇಲಾಖೆಯವರು ಎಲ್ಲರೂ ಕೂಡ ಬಹಳ ಒಂದು ಸಹಕಾರವನ್ನು ನೀಡಿದ್ದಾರೆ. ಮನುಷ್ಯ ನೇತ್ರದಾನ ಮಾಡುವುದರಿಂದ ಕಣ್ಣಿಲ್ಲದವರಿಗೆ ಬೆಳಕು ನೀಡಿದಂತಾಗುತ್ತದೆ. ಅದೆಷ್ಟೋ ಜನ ದೃಷ್ಟಿಹೀನರಾಗಿ ಕತ್ತಲೆಯಲ್ಲಿ ತಮ್ಮ ಬದುಕನ್ನು ಬದುಕ್ತಾ ಇದ್ದಾರೆ. ಹಾಗಾಗಿ ಮಾನವ ತಮ್ಮ ಜೀವಿತಾವಧಿ ಇದ್ದಾಗಲೂ ತನ್ನ ಕೈಲಾದಷ್ಟು ಸಹಾಯ ಹಸ್ತ ಚಾಚಬೇಕು ಹಾಗೂ ಜೀವಿತಕಾಲ ಮುಗಿದಾಗಲೂ ಕೂಡ ತಮ್ಮ ದೃಷ್ಟಿಯನ್ನು ದೃಷ್ಟಿಹೀನರಿಗೆ ನೀಡಿ ಮಾನವೀಯತೆ ಮೆರೆಯಬೇಕು ಎಂದು ತಿಳಿಸಿದರು. ವೇದಿಕೆಯ ಮೇಲೆ ಜೈ ಭಾರತ್ ಮಾತಾ ಸೇವಾ ಸಮಿತಿ ನವದೆಹಲಿ ಅಧ್ಯಕ್ಷರಾದ ಪೂಜ್ಯಶ್ರೀ ಹವಾ ಮಲ್ಲಿನಾಥ ಮಹಾರಾಜ್ ನಿರುಗುಡಿಯವರು ದಿವ್ಯ ಸಾನ್ನಿಧ್ಯ ವಹಿಸಿದರು. ವಂದನೀಯ ಫಾದರ್ ವಿಲ್ಸನ್ ಫರ್ನಾಂಡಿಸ್, ಮುಸ್ತಫಾ ಶೇಖ್ ಅಬ್ದುಲ್ ಗಫಾರ್ ಮೌಲಾನಾ ಸಾಬ್, ವಂದನೀಯ ಫಾದರ್ ಪ್ರಸನ್ನ ಕುಮಾರ್, ಸಿಸ್ಟರ್ ರಿತಿಕಾ ಸುಪೀರಿಯಾರ್, ಪೂಜ್ಯ ಜ್ಞಾನ ಸಾಗರ ಭಂತೆ, ಜ್ಞಾನಿ ದರ್ಬಾರ್ ಸಿಂಗ್ ಗುರುದ್ವಾರ ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದರು.
ಸ್ಥಾಯಿ ಸಮಿತಿ ಅಧ್ಯಕ್ಷರು ಬೀದರ್ನ ಪ್ರಶಾಂತ್ ದೊಡ್ಡಿ, ನಗರಸಭೆ ಸದಸ್ಯರಾದ ಶ್ರೀಮತಿ ದ್ರೌಪದಿ, ಸುದರ್ಶನ್ ಪೌಲ್ ಯುವ ಮುಖಂಡರು ಮತ್ತು ಸಮಾಜ ಸೇವಕರು ಬೀದರ್, ರಾಜು ವಡಗಾಂವ್ಕರ್ ಉಪಾಧ್ಯಕ್ಷರು ಕರ್ನಾಟಕ ಸರ್ಕಾರಿ ಪಶು ವೈದ್ಯಕೀಯ ಪರೀಕ್ಷಕರ ಸಂಘ ಬೆಂಗಳೂರು, ಸಂಜೀವ್ ಕುಮಾರ್ ವಾಣಿಜ್ಯ ತೆರಿಗೆ ಇಲಾಖೆ ಬೀದರ್, ಸುನೀಲ್ ಧನರಾಜ್ ಹಂಗರಗಿ, ಸುಧಾಕರ್ ಬಾವ್ಗೆ, ಪವನ್ ಉಂಡೆ, ಪ್ರವೀಣ್ ಕ್ರಿಸ್ಟಿ, ಸಂಜಯ್ ಜೆಸ್ಸಿ, ಪ್ರೇಮ್ ಕುಮಾರ್ ಮಾಜಿ ಸದಸ್ಯರು ನಗರಸಭೆ ಬೀದರ್, ಆನಂದ್ ಘಂಟೆ ಜಿಲ್ಲಾಧ್ಯಕ್ಷರು ಜಯ ಕರ್ನಾಟಕ ಸಂಘಟನೆ ಬೀದರ್, ಸೈಮನ್ ಜೋಸ್ವಾ ನಗರಸಭೆ ಸದಸ್ಯರು, ಆಕಾಶ್ ಹೊಸಮನಿ ಅಧ್ಯಕ್ಷರು ಅಲ್ಫಾಬೆಟ್ ಶಾಲೆ ಬೀದರ್, ಎಮ್ಯಾನುವೆಲ್ ಹೊಸಮನಿ ಕಲಬುರಗಿ ವಿದ್ಯುತ್ ಶಕ್ತಿ ಮಂಡಳಿ ಔರಾದ್ ಬೀದರ್, ಸುನೀಲ್ ಕುಮಾರ್ ಬಚ್ಚನ್, ಮಾಜಿದ್ ಬಿಲಾಲ್ ಸಮಾಜ ಸೇವಕರು, ಪ್ರಭು ಪಾಟೀಲ್ ಸಮಾಜ ಸೇವಾ ಪ್ರಶಸ್ತಿ ಪುರಸ್ಕೃತರು ಬೀದರ್ ಸೇರಿದಂತೆ ಇನ್ನಿತರರು ಭಾಗಿಯಾಗಿದ್ದರು. ಇದೇ ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿದವರಿಗೆ ಗುರುತಿಸಿ ಅನುದಿನ ಮಾನವೀಯತೆ ಫೌಂಡೇಶನ್ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು.
ಹೆದರಿದರು. ಆ ದೂತನು ಅವರಿಗೆ, ಹೆದರಬೇಡಿರಿ, ಕೇಳಿರಿ, ಜನರಿಗೆಲ್ಲ ಮಹಾ ಸಂತೋಷ ಉಂಟು ಮಾಡುವ ಶುಭ ಸಮಾಚಾರವನ್ನು ನಿಮಗೆ ತಿಳಿಸುತ್ತೇನೆ. ಅದೇನೆಂದರೆ, ಈ ಹೊತ್ತು ನಿಮಗೋಸ್ಕರ ದಾವೀದನೂರಿನಲ್ಲಿ ಒಬ್ಬ ರಕ್ಷಕನು ಹುಟ್ಟಿದ್ದಾನೆ. ಆತನು ಕರ್ತನಾಗಿರುವ ಕ್ರಿಸ್ತನೇ. ಆತನು ನಿಮಗೆ ಗೊತ್ತಾಗುವುದಕ್ಕೆ ಗುರುತೇನೆಂದರೆ, ಬಟ್ಟೆಯಿಂದ ಸುತ್ತಿರುವ ಒಂದು ಕೂಸು ಗೋದಲಿಯಲ್ಲಿ ಮಲಗಿರುವುದನ್ನು ಕಾಣುವಿರಿ ಎಂದು ಹೇಳಿದನು. ಪಕ್ಕನೆಯ ದೂತನ ಸಂಗಡ ಪರಲೋಕ ಸೈನ್ಯದವರ ಒಂದು ದೊಡ್ಡ ಗುಂಪು ಕಾಣಿಸಿಕೊಂಡು, ಮೇಲಲೋಕಗಳಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಮನುಷ್ಯರಿಗೆ ಸಮಾಧಾನ, ದೇವರವರಿಗೆ ಒಲಿಯುತ್ತಾನೆ ಎಂದು ದೇವರನ್ನು ಕೊಂಡಾಡುತ್ತಾ ಹೇಳಿದರು. ಅದೇ ರೀತಿಯಿಂದ ಲೂಕನ ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಹದಿನೆಂಟು ವರ್ಷದಲ್ಲಿ ಓದಿಕೊಳ್ಳುವ. ಕರ್ತನ ಆತ್ಮವು ನನ್ನ ಮೇಲೆ ಅದೇ, ಆತನು ನನ್ನನ್ನು ಬಡವರಿಗೆ ಶುಭ ವರ್ತಮಾನವನ್ನು ಸಾರುವುದಕ್ಕೆ ಅಭಿಷೇಕಿಸಿದನು. ಸೆರೆಯವರಿಗೆ ಬಿಡುಗಡೆಯಾಗುವುದನ್ನು ಮತ್ತು ಕುರುಡರಿಗೆ ಕಣ್ಣು ಬರುವುದನ್ನು ಪ್ರಸಿದ್ಧಿಪಡಿಸುವುದಕ್ಕೂ, ಮನಮುರಿದವರನ್ನು ಬಿಡಿಸಿ ಕಳಿಸುವುದಕ್ಕೂ, ಕರ್ತನು ನೇಮಿಸಿರುವ ಶುಭ ವರ್ಷವನ್ನು ಪ್ರಚುರಪಡಿಸುವುದಕ್ಕೂ ಆತ ನನ್ನನ್ನು ಕಳಿಸಿದ್ದಾನೆ ಎಂಬುದು. ಓದಲ್ಪಟ್ಟಿರ್ತಕ್ಕಂಥ ದೇವರ ಪರಿಶುದ್ಧವಾದ ವಾಕ್ಯಗಳು ಆತನು ನಮ್ಮ ಮತ್ತು ನಿಮ್ಮೆಲ್ಲರ ಆತ್ಮ ಲಾಭಕ್ಕೋಸ್ಕರ ಆಶೀರ್ವಾದ ಮಾಡಲಿ. ಆಮೇನ್.
ಅದಕ್ಕಿಂತ ಮೊದಲು ನಾನು ದೇವರ ವಾಕ್ಯದಲ್ಲಿ ಹೋಗೋದಕ್ಕಿಂತ ಮುಂಚಿತವಾಗಿ ಇನ್ನೊಂದು ಅಭಿನಂದನೆಗಳನ್ನು, word of appreciation for Anugraha School Halbarga ಅವರಿಗೆ ನಾನು ಆ, ಸಲ್ಲಿಸ್ತೇನೆ. ಯಾಕಂದರೆ ಈಗ ನಾವು ಏನೇನು ಹೇಳಬೇಕಂತ ಆಲೋಚನೆ ಮಾಡಿದ್ದೆವು, ಅದೆಲ್ಲ ಮಕ್ಕಳು ಈಗ ಅವರು ನಾಟಕದ ಮೂಲಕ, ಆ ಒಂದು ಡ್ರಾಮದ ಮೂಲಕ ಎಲ್ಲವನ್ನು ವ್ಯಕ್ತ ಮಾಡಿದ್ದಾರೆ. How Jesus was born, when Jesus was born, what all events have taken place ಎನ್ನುವಂಥ ಈ ಎಲ್ಲ ವಿಚಾರಗಳನ್ನು ಇಲ್ಲಿ ಅವರು ಪ್ರಸ್ತಾವ ಮಾಡಿದ್ದಾರೆ. ಅದರ ಮೂಲಕವಾಗಿ ನಮ್ಮೆಲ್ಲರಿಗೆ ಅರ್ಥ ಆಗಿದೆ ಎಂಬುದಾಗಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆದರೆ ಈಗ ನಾವು ದೇವರ ವಾಕ್ಯದಲ್ಲಿ ನಾವು ಹೋಗುವಾಗ ಕೆಲವು ಮಾತುಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ತಾನೇ ಎರಡು ಭಾಗದ ಒಂದು ವಾಕ್ಯವನ್ನು ನಮ್ಮ ಪಾಸ್ಟರ್ ಓದಿದ್ದಾರೆ. ಮೊದಲನೇದಾಗಿ ಲೂಕನು ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ವಚನ ಎಂಟರಿಂದ ಹದಿನಾಲ್ಕರವರೆಗೆ. ಎರಡನೇ ಭಾಗ ಲೂಕನು ಬರೆದ ಸು ಸುವಾರ್ತೆ ನಾಲ್ಕನೇ ಅಧ್ಯಾಯ ವಚನ ಹದಿನೆಂಟು ಅವರು ಓದಿದ್ದಾರೆ. ಇಲ್ಲ, ಎಲ್ಲ ಲೂಕದಲ್ಲಿ ಓದಿದ್ದಾರೆ. ಈ ಎರಡು ಭಾಗಗಳಲ್ಲಿ ಒಂದು ವಿಶೇಷವಾದ ಮಾತು ಬರೆಯಲ್ಪಟ್ಟಿದೆ. ಈಗ ಕ್ರಿಸ್ಮಸ್ ಹಬ್ಬ ಅಂತ ಹೇಳುವಾಗ it is no more a festival of Christians, it is a festival of whole universe. Christmas ಹಬ್ಬವು ಕೇವಲ ಕ್ರಿಸ್ತನ ಮಕ್ಕಳಿಗೆ ಸೀಮಿತವಾಗಿ ಇಲ್ಲ. ಇವಾಗ ಇದು ಲೋಕದಲ್ಲಿರುವಂಥ ಎಲ್ಲ ಜನರ ಹಬ್ಬ ಆಗಿ ಪರಿಗಣಿಸಿದೆ. ಯಾಕಂದರೆ ಪ್ರಪಂಚದಲ್ಲಿರುವಂಥ ಎಲ್ಲ ಜನರು ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಕ್ರಿಸ್ಮಸ್ ಅಂತ ಹೇಳುವಾಗ ಕ್ರಿಸ್ಮಸ್ ದಿವಸಗಳಲ್ಲಿ ನಾವು ತಂದೆಯಾದ ದೇವರ ಪ್ರೀತಿ ತನ್ನ ಮಗನನ್ನು ಕಳಿಸಿಕೊಡುವುದರ ಮೂಲಕ ಆತನು ಸಿದ್ಧಾಂತ ಮಾಡಿರುವಂತಹ ಈ ಒಂದು ವಾಕ್ಯವನ್ನು ನಾವು ನೋಡ್ತೇವೆ. ಎರಡು ಸಾವಿರ ವರ್ಷಗಳ ಹಿಂದೆ ತಂದೆಯಾದ ದೇವರು ಮಾನವ ಕೋಟಿ ಕಲ್ಯಾಣಕ್ಕಾಗಿ ಒಂದು ಯೋಜನೆಯನ್ನು ಹಾಕಿಕೊಂಡ. ಯಾಕಂದ್ರೆ ಭೂಲೋಕದಲ್ಲಿರುವಂತಹ ಎಲ್ಲ ಮಾನವರು ದೇವರ ಒಂದು ಚಿತ್ತಕ್ಕೆ ವಿರೋಧವಾಗಿ ದೇವರ ಆಜ್ಞೆಗಳನ್ನು ಮೀರಿ ತಮಗಿಷ್ಟವಾದ ರೀತಿಯಲ್ಲಿ ಅವರು ಜೀವಿಸ್ತಾ ಇದ್ರು. ನಾವು ಇಸ್ರಾಯೇಲಿನ ಇತಿಹಾಸವನ್ನು ನೋಡುವಾಗ God has selected a nation, ಅಥವಾ ದೇವರು ತನ್ನದೇ ಆಗಿರುವಂತಹ ಜನರನ್ನ ಆತನು ಆರಿಸಿಕೊಂಡು ಅವರಿಗೆ ಒಂದು ಜನಾಂಗವನ್ನಾಗಿ ಮಾಡಿ, ನೇಷನ್ನಾಗಿ ಮಾಡಿ, ಅವರ ಮೂಲಕವಾಗಿ ತನ್ನ ರಕ್ಷಣಾ ಕಾರ್ಯವನ್ನ ಮುಂದುವರಿಸಿರುವಂಥದ್ದನ್ನು ನಾವು ನೋಡ್ತೇವೆ. ಹೀಗೆ ಎವ್ರಿ ಟೈಮ್ ಆತನು ಆರಿಸಿಕೊಂಡಂತಹ ಜನರು ದೇವರಿಗೆ ವಿರುದ್ಧವಾಗಿ ಪಾಪ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು, ಆತನ ಆಜ್ಞೆಗಳನ್ನ ಮುರಿಲಿಕ್ಕೆ ಪ್ರಾರಂಭ ಮಾಡಿದರು. ಯಾವಾಗ ಯಾವಾಗ ಆತನು ಆರಿಸಿಕೊಂಡಂತ ಜನರು ಪಾಪ ಮಾಡಿದ್ರು ಅವಾಗೆಲ್ಲ ಅವರು they were taken to exile, ಅಂದ್ರೆ ಗುಲಾಮಗಿರಿಯಲ್ಲಿ ಬೇರೆ ಅರಸರು ಬಂದು ಇವರನ್ನ ಗುಲಾಮಗಿರಿಯಲ್ಲಿ ತೆಗೆದುಕೊಂಡು ಹೋದರು. ಹೀಗೆ he wanted to teach the lesson. ದೇವರು ತನ್ನ ಜನಾಂಗಕ್ಕೆ ಒಂದು ಪಾಠವನ್ನು ಕಲಿಸಲಿಕ್ಕೆ ಆತನು ಮಾಡ್ದ. ಆದರೆ ಇದು ಯಾವುದು ಕೆಲಸ ಮಾಡಲಿಲ್ಲ. Then God thought, ನಾನೇ ಯಾಕೆ ಭೂಲೋಕಕ್ಕೆ ಹೋಗಬಾರ್ದು ಮಾನವನ ರೂಪ ತಾಳಿ? ಇದೆಲ್ಲ ನಾನು ಪ್ರಾಕ್ಟಿಕಲ್ ಆಗಿ ಏನೇನೋ ಮಾಡಿದೆ, ನಾನು ಏನೇನೋ ಯೋಜನೆಗಳನ್ನು ಹಾಕಿಕೊಂಡೆ, ಆದರೆ ಅದು ಅಷ್ಟು ಫಲಕಾರಿಯಾಗಿ ಪರಿಣಾಮಕಾರಿಯಾಗಿ ಕಾಣಿಸಲಿಲ್ಲ. ನಾನೇ ಮಾನವನ ರೂಪವನ್ನು ತಾಳಿ ಧರೆಗಿಳಿದು ಹೋಗ್ತೇನೆ ಎಂಬುದಾಗಿ ಆಲೋಚನೆ ಮಾಡಿ ಆ ಕನ್ಯಾ ಮರಿಯಳ ಗರ್ಭದಲ್ಲಿ ಯೇಸುವಿನ ರೂಪವನ್ನು ತಾಳಿ ಎರಡು ಸಾವಿರ ವರ್ಷಗಳ ಹಿಂದೆ ಆತನು ಈ ಲೋಕಕ್ಕೆ ಬರ್ತಾನೆ. ಈ one who lives in me, in my light, he will never be in darkness. ಯಾಕಂದ್ರೆ ಆತನ ಜೀವನದಲ್ಲಿ ನಾನು ಬೆಳಕನ್ನು ತಂದಿದ್ದೇನೆ. ಕುರುಡನಿಗೆ ಮತ್ತೇನು ಬೇಕಾಗೋದಿಲ್ರಿ, ಕುರುಡನಿಗೆ ಕಣ್ಣು ಸಿಕ್ಕರೆ ಸಾಕು, ಅವನಿಗೆ ಬೆಳಕು, ಈ ಸುಂದರವಾಗಿರುವಂಥ ಸೃಷ್ಟಿಯನ್ನ ನೋಡುವಂಥ ಅವಕಾಶ ಆತನಿಗೆ ಸಿಗ್ತದೆ. ಅದಕ್ಕೋಸ್ಕರ ನಾವು ಬೆಳಕಿನ ಮಕ್ಕಳಾಗಿ ಬದುಕಬೇಕೆನ್ನುವಂಥ ಆ ಆಸೆ ಯೇಸು ಸ್ವಾಮಿಯ ಆಸೆಯಾಗಿದೆ. ಮತ್ತೆ ಕೆಲವು ದಿವಸಗಳಾದ್ಮೇಲೆ ಆತನು ತನ್ನ ಸೇವೆಯನ್ನು ಪ್ರಾರಂಭ ಮಾಡಿದ ಮೇಲೆ ಆತನು ಹೇಳ್ತಾನೆ, ನಾನು ಲೋಕಕ್ಕೆ ಬೆಳಕಾಗಿದ್ದೇನೆ, ಈಗ ನೀವು ಲೋಕಕ್ಕೆ ಬೆಳಕಾಗಿದ್ದೀರಿ. ಯಾರ್ಯಾರು ನನ್ನನ್ನು ಅನುಕರಣೆ ಮಾಡ್ತೀರೋ, ಯಾರ್ಯಾರು ನನ್ನನ್ನು ಹಿಂಬಾಲಿಸ್ತೀರೋ, ನೀವು ಬೆಳಕಿನ ಮಕ್ಕಳಾಗಿದ್ದೀರಿ. ನೀವು ಈ ಬೆಳಕನ್ನ ನೀವು ಪ್ರಪಂಚದಲ್ಲಿ ತೆಗೆದುಕೊಂಡು ಹೋಗ್ರಿ. ಈ ಪ್ರಪಂಚದಲ್ಲಿ ಕಾರ್ಗತ್ತಲು ತುಂಬ ಹೋಗಿದೆ, ಈ ಪ್ರಪಂಚದಲ್ಲಿ ಕಷ್ಟ ಸಂಕಟಗಳು ವೇದನೆಗಳು ತುಂಬ ಹೋಗಿದೆ. ಎಷ್ಟೋ ಜನರಿಗೆ ಮಾರ್ಗ ತಪ್ಪಿ ನಡೆಯುವಂತಹ ಸ್ಥಿತಿಯಲ್ಲಿದ್ದಾರೆ. ಅದಕ್ಕೋಸ್ಕರ ಟೇಕ್ this torch, ಈ ಒಂದು ಬೆಳಕು ನೀವು ಅಂತಹ ಜನರಿಗೆ ನೀವು ತೆಗೆದುಕೊಂಡು ಹೋಗ್ರಿ, ಅವರಿಗೆ ಮಾರ್ಗದರ್ಶನ ಮಾಡ್ರಿ, ಕೌನ್ಸಿಲಿಂಗ್ ಮಾಡ್ರಿ. Let them lead a holy life. ಅವರು ಪರಿಶುದ್ಧವಾಗಿರುವಂಥ ಜೀವಿತ ಜೀವಿಸಲಿ, ಅವರಿಗೆ ಕರೆಯಿರಿ ಎನ್ನುವಂಥ ಮಾತು. ಒಬ್ಬ ಅವಿದ್ಯಾವಂತನಿಗೆ ವಿದ್ಯೆ ಕೊಡುವಂಥದ್ದೇ that's light. ಜೀವನದ ಮಾರ್ಗ ತೋರಿಸಿಕೊಡುವಂಥದ್ದೇ ಅದು ನಿಜವಾಗಿರುವಂಥ ಬೆಳಕು. ಸಮಾಜದಲ್ಲಿ ನಾನಾ ವಿಧವಾಗಿರುವಂಥ ಸೋಷಿಯಲ್ ಈವಿಲ್ಸ್ಗೆ ಒಳಗಾಗಿ ತಾನು ಹಾಳಾಗೋದು ಮಾತ್ರವಲ್ಲದೆ ಸಮಾಜವನ್ನು ಹಾಳು ಮಾಡುವಂಥ ಅಂಥ ವ್ಯಕ್ತಿಗಳಿಗೆ ಒಂದು ವೇಳೆ ಮಾರ್ಗದರ್ಶನ ಮಾಡಿ ಸರಿಯಾದ ಮಾರ್ಗದಲ್ಲಿ ನಡೆಸಿದರೆ you are leading a kindly light. ನೀವು ಆ ಸುಂದರವಾಗಿರುವಂಥ ಬೆಳಕನ್ನು ನೀವು ಜನರಿಗೆ ಹಂಚ್ತಾ ಇದ್ದೀರಿ.
ಮಾನವೀಯತೆಯ ಫೌಂಡೇಶನ್ ಈ ಸಂಸ್ಥೆ ಇದರ ಅಧ್ಯಕ್ಷತೆಯನ್ನು ವಹಿಸಿದಂತಹ ಶ್ರೀ ಮಹಾನ್ ಕೋಟೆಯವರು ಕಳೆದ ಆರು ವರ್ಷಗಳಿಂದ ಈ ಕಾರ್ಯಕ್ರಮವನ್ನು ನಮಗೆಲ್ಲರಿಗೋಸ್ಕರ ಆಯೋಜನೆ ಮಾಡಿಕೊಳ್ತಾ ಇದ್ದಾರೆ. ಈಗಾಗಲೇ ಜಿಲ್ಲಾ ಮೇಲ್ವಿಚಾರಕರಾದಂತಹ ರೆವರೆಂಡ್ ನೆಲ್ಸನ್ ಸುಮಿತ್ರರವರು ಈ ಕ್ರಿಸ್ಮಸ್ ಹಬ್ಬದ ಆಚರಣೆ ಕೇವಲ ಕ್ರೈಸ್ತರಿಗೆ ಮಾತ್ರ ಅಲ್ಲ, ಎಲ್ಲ ಧರ್ಮೀಯರನ್ನು ಆಕರ್ಷಣೆ ಮಾಡುತ್ತೆ. ವಿಶೇಷವಾಗಿ ಈ ಬೀದರ್ ನಾಡಿನಲ್ಲಿ ನನ್ನ ಅನುಭವ, ಡಿಸೆಂಬರ್ ಒಂದನೇ ತಾರೀಕಿನಿಂದ ಈ ಕ್ರಿಸ್ಮಸ್ ಹಬ್ಬ ಮುಗಿಯೋ ತನಕ ಸಂಭ್ರಮದ ಸಂಭ್ರಮ, ಆ ನೆಮ್ಮದಿ, ಆ ಆನಂದ ಎಲ್ಲ ಕಡೆಯಲ್ಲಿಯೂ ಮೂಲೆ ಮೂಲೆಗಳಲ್ಲಿ ನಾವು ಕಾಣುವಂಥದ್ದು.
ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿರುವಂಥ ನಮಗೆಲ್ಲರಿಗೂ ಇವತ್ತೇ ಸಂತಸ, ಹರ್ಷ, ನೆಮ್ಮದಿಯನ್ನು ನೀಡುತ್ತೆ. ಇಲ್ಲಿ ಈ ಸ್ಟೇಜ್ನಲ್ಲಿ ವಿವಿಧ ಭಾಗದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಸಲ್ಲಿಸುತ್ತಿರುವಂತಹ ಪದಾಧಿಕಾರಿಗಳಿದ್ದಾರೆ. ಇಲ್ಲಿ ಮುಂಭಾಗದಲ್ಲಿಯೂ ಕೂಡ, ಯಾಕೆಂತ ಹೇಳಿದರೆ ಆ ಇನ್ವಿಟೇಷನಲ್ಲಿ ನೋಡಿದರೆ ಆ ಇನ್ವಿಟೇಷನಲ್ಲಿ ಜಾಗ ಇನ್ನೂ ಕೂಡ ಭರ್ತಿ ಮಾಡ್ಬೋದಿತ್ತು. ಯಾಕೆಂತ ಹೇಳಿದರೆ ಅನೇಕ ವ್ಯಕ್ತಿಗಳನ್ನು ಅವರು ತನ್ನ ಪ್ರೀತಿಯಿಂದ ಹಾಗೂ ಒಳ್ಳೆಯ ಸಂಬಂಧಗಳಿಂದ ಎಲ್ಲರನ್ನ ಆಕರ್ಷಣೆ ಮಾಡ್ಕೊಳ್ತಾ ಈ ಕಾರ್ಯಕ್ರಮಕ್ಕೆ ಬರಮಾಡಿಕೊಂಡಿದ್ದಾರೆ. ಪ್ರಿಯರೇ, ಈ ಕ್ರಿಸ್ಮಸ್ ಹಬ್ಬದ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ಆ ಶಾಂತಿ ನೆಮ್ಮದಿಯನ್ನು ಆಶಿಸುವನಾಗಿದ್ದೇನೆ. ಇದರ ಜೊತೆಯಾಗಿ ಯೇಸು ಕ್ರಿಸ್ತರು ಈ ಧರೆಗೆ ವಾಗ್ದಾನ ಮಾಡಿದಂತಹ ದೈವಿಕ ಕೃಪೆಗಳು ನಮ್ಮೆಲ್ಲರ ಮಧ್ಯದಲ್ಲಿ ನೆಲೆಸಲಿ ಅಂತ ಆಶಿಸ್ತೇನೆ. ಎರಡನೇದಾಗಿ, ಮಹಾನ್ ಅವರು, ನಾನು ಎರಡು ಸಾವಿರದ ಎಂಟರಲ್ಲಿ ಈ ಗುಲ್ಬರ್ಗ ಭಾಗಕ್ಕೆ ಬಂದಿದ್ದೆ. ಪ್ರಪ್ರಥಮವಾಗಿ ಎಲ್ಲರೂ ಬಿಟ್ಟದಂತಹ ಸಂದರ್ಭದಲ್ಲಿ, ತಮ್ಮವರೇ ಬಿಟ್ಟಿದಂತಹ
ಸುಮಾರು ದಿವಸಗಳು ನಮಗೆ ಬೇಕಾಗ್ತವೆ. ಎಲ್ಲ ಧರ್ಮದಲ್ಲಿಯೂ ಕೂಡ ಸತ್ಯ ಇದೆ, ಆದರೆ ಅದರಲ್ಲಿ ಕರ್ತನಾದ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದಿರುವಂಥದ್ರಲ್ಲಿ ಕೂಡ ಸತ್ಯಾಂಶವನ್ನು ನಾವು ತಿಳ್ಕೊಳ್ಳುವಂಥದ್ದು ಬಹಳ ಪ್ರಾಮುಖ್ಯವಾದಂಥ ವಿಷಯ. ಈ ಒಂದು ಸಂದರ್ಭದಲ್ಲಿ ನಾನು ಕರ್ತನಾದ ಯೇಸು ಕ್ರಿಸ್ತನ ಒಂದು ಬರುಣದ ಕುರಿತಾಗಿ ನಿಮ್ಮ ಮುಂದೆ ಒಂದು ಸಣ್ಣ ಎರಡು ಮಾತುಗಳನ್ನು ನಾನು ಇಡ್ತೇನೆ. ಏನೆಂದರೆ, ಯೇಸು ಕ್ರಿಸ್ತನು ಬರುವಂಥದರ ಮುಖ್ಯವಾದಂಥ ಉದ್ದೇಶ ಆತನು ಮಾನವರೊಂದಿಗೆ ತನ್ನನ್ನು ಒಂದು ಮಾಡಿಕೊಳ್ಳೋದಕ್ಕಾಗಿ, ಮಾನವರೊಂದಿಗೆ ಬೆರೆತು ಹೋಗೋದಕ್ಕಾಗಿ, ಮಾನವರ ಕಷ್ಟಗಳನ್ನು ಆತನು ಸ್ವಂತ ಅನುಭವ ಮಾಡುವುದಕ್ಕಾಗಿ ಆತನು ಬಂದಿದ್ದಾನೆ. ಆತನು ಎಲ್ಲೇ ಒಂದು ಪರಲೋಕದಲ್ಲಿದ್ದುಕೊಂಡು ಆಯ್ತು ನಿಮ್ಮೆಲ್ಲರಿಗೆ ಒಳ್ಳೇದು ಮಾಡ್ತೇನೆ ಎಂಬುದಾಗಿ ಹೇಳಿ ಅಲ್ಲಿಂದಲೇ ಆತನು ಆ ಆಶೀರ್ವಾದಗಳನ್ನು ಆತನು ಕಳಿಸಿಕೊಡ್ಲಿಲ್ಲ. ಬದಲಾಗಿ ಆತನು ಕನ್ಯಾಮರಿಯಳ ಗರ್ಭದಲ್ಲಿ ಧರಿಸಿ ಬರುವುದರ ಮುಖಾಂತರ ಆ ಒಂದು ಯೇಸು ಕ್ರಿಸ್ತನು ಈ ಧರೆಗೆ ಆತನು ಇಳಿದು ಬಂದಿದ್ದಾನೆ. ದೇವರು ನೇರವಾಗಿ ಎಂದೂ ಕೂಡ ಆತನು ಮಾತಾಡಲಿಲ್ಲ. ನೀವು ಯಾವ ಧರ್ಮದಲ್ಲಿ ನೋಡಿದರೂ ಕೂಡ ದೇವರು ನೇರವಾಗಿ ಯಾರಿಗೂ ಮಾತಾಡಿಲ್ಲ. ಆತನು ತನ್ನ ದೇವದೂತರ ಮುಖಾಂತರವಾಗಿ ಮಾತಾಡಿದ್ದಾನೆ. ಆ ದೇವದೂತರ ಮುಖಾಂತರವಾಗಿ ಮಾತಾಡುವಾಗ ಅಲ್ಲಿರ್ತಕ್ಕಂಥ ಆ ಜನರಲ್ಲಿರ್ತಕ್ಕಂಥ ಭಯವನ್ನು ಆತನು ಹೋಗಲಾಡಿಸಿದ್ದಾನೆ. ಮುಖ್ಯವಾಗಿ ಸತ್ಯವೇದದಲ್ಲಿ ನಾವು ಮೂರು ಭಯದಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನು ನೋಡ್ತೇವೆ. ಅಂದರೆ ಯೇಸು ಕ್ರಿಸ್ತನ ಜನನದ ಸಂಬಂಧಪಟ್ಟಂಥ ಒಂದು ಜನರಲ್ಲಿ ಮೊದಲನೇದಾಗಿ ಆ ಯೌವನಸ್ಥಿಯಾದಂಥ ಮರಿಯಳು ಬಹಳ ಬಡ ಕುಟುಂಬದಲ್ಲಿ ಬಂದಿ ಜನಿಸಿದತಕ್ಕಂಥ ಒಬ್ಬ ಮಗಳು. ಆಕೆ ನಿಶ್ಚಿತಾರ್ಥವಾಗಿದ್ದಳು. ಯೇಸುಫನೆಂತಕ್ಕಂಥ ಒಬ್ಬ ಯೌವನಸ್ಥ ಮಗನಿಗೆ ನಿಶ್ಚಿತಾರ್ಥವಾದಾಗ ಆಕೆಗೆ ಬಂದಂಥ ಸಂದೇಶ ಏನಂದ್ರೆ, ನೀನು ಯೇಸು ಕಂದನಿಗೆ ತಾಯಿ ಆಗ್ತಿ ಎಂಬುದಾಗಿ. ಯಾವ ಒಬ್ಬ ಯೌವನಸ್ಥ ಹುಡುಗಿಗೆ ಆ ಒಂದು ಎಂಗೇಜ್ಮೆಂಟ್ ಆದಾಗ ಆಕೆಯ ಭಾವನೆಗಳು ಏನೆಂಬುದಾಗಿ ನಾವು ಅರ್ಥ ಮಾಡಿಕೊಳ್ಳೋದಕ್ಕೆ ಬಹಳ ಕಷ್ಟ ಸಾಧ್ಯ. ಪ್ರಾರಂಭದಲ್ಲಿ ಭಯಭೀತಳಾದಳು. ಆಗ ಒಂದು ಪದ ಅವರಿಗೆ ಕರೆಯಲ್ಪಡ್ತಾರೆ ಅಂದರೆ, ಹೆದರಬೇಡ, ಭಯಪಡಬೇಡ.
ಪ್ರತಿ ವರ್ಷದಂತೆ ಈ ವರ್ಷವೂ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ನಾಲ್ಕನೇ ವರ್ಷದಲ್ಲಿ ಅನುದಿನ ಮಾನವೀಯತೆ ಫೌಂಡೇಶನ್ ವತಿಯಿಂದ ಸಹಬಾಳ್ವೆ ಕ್ರಿಸ್ಮಸ್ ಆಚರಣೆ ಹಾಗೂ ನೇತ್ರದಾನ ಜಾಗೃತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕ್ರಿಸ್ಮಸ್ನೊಂದಿಗೆ ಈ ನಮ್ಮ ನೇತ್ರದಾನ ಜಾಗೃತಿ ಕಾರ್ಯಕ್ರಮವು ವಿಶಿಷ್ಟವಾಗಿದೆ. ಕಾರಣವೇನೆಂದರೆ, ನಮ್ಮ ದೇಹವು ಮಣ್ಣಾಗಿ ಹೋಗುವುದಕ್ಕಿಂತ ಆ ಒಂದು ಕಣ್ಣು ಕಣ್ಣಿಲ್ಲದವರಿಗೆ ಒಂದು ದೃಷ್ಟಿ ನೀಡುವ ಒಂದು ಕೆಲಸ ಮಾಡಬೇಕೆನ್ನುವುದು ನಮ್ಮ ಒಂದು ಈ ಫೌಂಡೇಶನ್ನ ಉದ್ದೇಶ, ಮೂಲ ಉದ್ದೇಶವಾಗಿದೆ. ಈ ಒಂದು ಫೌಂಡೇಶನ್ ಪ್ರತಿ ವರ್ಷವೂ ಮಾಡುತ್ತಿರುವಾಗ ಇದ ಇದಕ್ಕೆ ಎಲ್ಲ ಜಾತಿಯ ಧರ್ಮಗುರುಗಳು, ಎಲ್ಲ ಸಮಾಜ ಸೇವಕರು, ವಿವಿಧ ಸಂಘಟನೆಯ ಅಧ್ಯಕ್ಷರುಗಳು, ಎಲ್ಲ ಜನಪ್ರತಿನಿಧಿಗಳು ತುಂಬ ಸಹಾಯ ಹಸ್ತ ನೀಡುತ್ತಾರೆ. ಇದಕ್ಕೆ ಎಲ್ಲ ಪತ್ರಕರ್ತರದ್ದು ತುಂಬ ಸಪೋರ್ಟ್ ಇದೆ, ಪೊಲೀಸ್ ಇಲಾಖೆ ಸಪೋರ್ಟ್ ಇದೆ. ಯಾವುದೇ ಕಾರಣಕ್ಕೂ ನಮಗೆ ಈ ಕಾರ್ಯಕ್ರಮವು ಯಶಸ್ವಿಯಾಗಲು ನಾವು ಅವರು ಅವಿರತವಾಗಿ ನಮಗೆ ಸಹಾಯ ಮಾಡುವವರಾಗಿದ್ದಾರೆ. ನಮ್ಮ ಸಂಜಯ್ ಸರ್ ಅವರು, ನಮ್ಮ ಸುಧಾಕರ್ ಬಾವಗಿ ಅಣ್ಣನವರು, ನಮ್ಮ ಆಕಾಶ್ ಹೊಸಮನಿ ಅಣ್ಣನವರು, ನೇಳಗಿ ಅಣ್ಣನವರು, ಅದೇ ರೀತಿಯಾಗಿ ನಮ್ಮ ಇಮಾನ್ಯುಯಲ್ ನೇ ಹೊಸಮನಿ ಅಣ್ಣನವರು ನಮಗೆ ಸದಾ ಸಹಾಯ ನೀಡುವವರಾಗಿದ್ದಾರೆ. ಮುಂದಿನ ವರ್ಷ ಕೂಡ ನಾವು ಇನ್ನೂ ವಿಶಿಷ್ಟ ರೀತಿಯಲ್ಲಿ ಆಚರಿಸಲು ಈವಾಗಲೇ ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ. ಈ ನಮ್ಮ ನಿಮ್ಮ ಪತ್ರಿಕೆ ಮೂಲಕ ಕೇಳಿಕೊಳ್ಳುವುದೇನೆಂದರೆ, ನಮ್ಮ ಒಂದು ಫೌಂಡೇಶನಲ್ಲಿ ನಾವು ಯಾರೂ ಶ್ರೀಮಂತರಲ್ಲ, ಆದರೂ ಸಮಾಜ ಸೇವೆಗೆ ಬೇಕಾದಷ್ಟು ನಮ್ಮ ಕೈಲಾದಷ್ಟು ಸಹಾಯ ಮಾಡ್ತೇವೆ. ನೀವು ನಮ್ಮ ನಮ್ಮ ಜೊತೆ ಸೇರಿ ಈ ಸಮಾಜ ಸೇವೆಯಲ್ಲಿ ಕೈ ಜೋಡಿಸಿ ಎಂದು ನಾನು ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ. ಈ ಈ ಒಂದು ವರ್ಷದಲ್ಲಿ ನಾವು ಪೊಲೀಸ್ ಇಲಾಖೆ ಇರ್ಬೋದು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು, ವೈದ್ಯಕೀಯ ಕ್ಷೇತ್ರ ಇರ್ಬೋದು, ಶಿಕ್ಷಣ ಕ್ಷೇತ್ರ ಇರ್ಬೋದು, ಸಾಮಾಜಿಕ ಸೇವೆ ಇರ್ಬೋದು, ಅದೇ ಪತ್ರಕರ್ತರು ಇರ್ಬೋದು, ಪ್ರತಿಯೊಬ್ಬರಿಗೂ ನಾವು ಸನ್ಮಾನ ಮಾಡಿದ್ದೇವೆ. ಆಯ್ದ ಕೆಲವು ಜನರಿಗೆ ಸುಮಾರು ನೂರ ಐವತ್ತಕ್ಕೂ ಜನರಿಗೆ ಸನ್ಮಾನ ಮಾಡಿದ್ದೇವೆ. ಮತ್ತು ಎಲ್ಲ ಜಾತಿ ಧರ್ಮಗುರುಗಳು ಇದಕ್ಕೆ ಆಶೀರ್ವಾದವನ್ನು ಮಾಡಿ ಈ ಈಗ ತಾನೇ ಹೊರಡಿದ್ದಾರೆ. ಸೊ ಮುಂದಿನ ವರ್ಷ ನಮಗೆ ಎಲ್ಲರೂ ಸಹಾಯ ನೀಡಿ ಅಂತ ನಾನು ಈ ನಿಮ್ಮ ಪತ್ರಿಕೆ ಮುಖಾಂತರ ಕೇಳಿಕೊಳ್ಳುತ್ತೇನೆ. ಮತ್ತು ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು ಇಡೀ ಬೀದರ್ ಜನತೆಗೆ ಅನುದಿನ ಮಾನವೀಯತೆ ಫೌಂಡೇಶನ್ ವತಿಯಿಂದ ಕೇಳಿ ನಾನು ಶುಭ ಕೋರುತ್ತೇನೆ. ಧನ್ಯವಾದಗಳು ಸರ್. ನೇತ್ರದಾನ ಜಾಗೃತಿ ಅಂದರೆ, ಈಗ ನಾವು ಸಡನ್ ಒಂದು ವೇಳೆ ಆಕ್ಸಿಡೆಂಟ್ ಆದಾಗ ಆ ಮನೆಯವರು ಯಾವುದಾದ್ರೂ ಅಂಗಾಂಗ ದಾನ ಮಾಡುವಾಗ ಯೋಚನೆ ಮಾಡದೆ ದಾನ ಮಾಡಿರಿ ಅಂತ ನಾವೊಂದು ಅಪೀಲ್ ಮಾಡ್ತೇವೆ. ಅದೇ ರೀತಿಯಾಗಿ ಮತ್ತು ಈಗ ಯಾರಾದರೂ ಸಾವನ್ನಪ್ಪಿದಾಗ ಕೂಡ ಆ ದೇಹವು ಮಣ್ಣಿನಲ್ಲಿ ಮಣ್ಣಾಗುವುದಕ್ಕಿಂತ ಇನ್ನೊಬ್ಬರಿಗೆ ದೃಷ್ಟಿ ನೀಡಲಿ ಎಂದು ಕೆಲವೊಂದು ಅಂಗಗಳು ವೈದ್ಯಕೀಯ ವಿಷಯಕ್ಕೆ ಸಂಬಂಧಪಟ್ಟಂತೆ ನಮಗೆ ಅವರಿಗೆ ಸಹಾಯವನ್ನು ನೀಡುತ್ತವೆ. ಅಂಥ ಸಂದರ್ಭದಲ್ಲಿ ಈ ಒಂದು ನೇತ್ರದಾನವು ಬಹು ಎಲ್ಲ ದಾನಗಳಲ್ಲಿ ಮೇಲೆಂದು ನಾವು ತಿಳಿದುಕೊಂಡು ಇದನ್ನು ನಾವು ಪ್ರತಿ ವರ್ಷವೂ ನಾವು ಇದರ ಬಗ್ಗೆ ಜಾಗೃತಿ ಮೂಡಿಸ್ತಾ ಬರ್ತಾ ಇದ್ದೇವೆ. ಇದು ನಮ್ಮ ಸತತವಾಗಿ ಆರನೇ ವರ್ಷ ಇದೆ. ಮುಂದಿನ ವರ್ಷವೂ ಇದನ್ನೇ ನಾವು ಮುಂದುವರಿಸ್ತೇವೆ ಎಂದು ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಲು ಇಷ್ಟಪಡುತ್ತೇನೆ. ಧನ್ಯವಾದಗಳು ಸರ್.